ಬದುಕಿನಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹಿಂದೆಲ್ಲ ನಮಗೆ ಮನೆಗೆ ಒಬ್ಬರಿಬ್ಬರು ಓದಿದ್ರೆ ತೊಂದರೆ ಆಗ್ತಾ ಇರಲಿಲ್ಲ, ಅದೇನೋ ಸಂಸಾರ ನಡ್ಕೊಂಡು ಹೋಗಿರೋದು. ಇವತ್ತೇನಾಗಿದೆ, ಇವತ್ತೆಲ್ಲರೂ ಕೂಡ ವಿದ್ಯಾವಂತರಾದ್ರೆ ಏನೋ ಒಂದಿಷ್ಟು ಬದುಕಿಗೆ ಅರ್ಥ ಬರುತ್ತೆ ಅನ್ನುವಂಥ ರೀತಿಯಲ್ಲಿ ಓದ್ತಾ ಇದ್ದೀವಿ. ಎಲ್ಲ ಬಹುತೇಕ ತಂದೆ ತಾಯಿಗಳು ಬಂದಿದ್ದೀರಿ, ಪೋಷಕ ಬಂಧುಗಳು ಬಂದಿದ್ದೀರಿ. ಎಲ್ಲರಿಗೂ ಹೇಳುವಂಥದ್ದಿಷ್ಟೇ, ನಿಮ್ಮ ಮಕ್ಕಳು SLC pass ಆಗದಿದ್ರು ಪರವಾಗಿಲ್ಲ, ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದಲ್ಲಿ ಗೋಲ್ಡ್ ಮೆಡಲ್ ತಗೊಳ್ದಿದ್ರು ಪರವಾಗಿಲ್ಲ, ವಯಸ್ಸಾದಂಥ ಕಾಲಕ್ಕೆ ನಿಮಗೆ ಎರಡು ತುತ್ತು ಅನ್ನ ಹಾಕುವಂಥ ಒಳ್ಳೆ ಮಕ್ಕಳಾಗ್ಲಿ ಅನ್ನುವಂಥದ್ದನ್ನ ಮೊದಲು ನಾವು ತಲೆಯಲ್ಲಿ ಇಟ್ಕೊಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕಾಗ್ತದೆ. ಇವತ್ತು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನೋಡ್ತೇವೆ, ಹೆಚ್ಚು ಹೆಚ್ಚು ಓದಿಸಿರ್ತೀವಿ, ಅವರೆಲ್ಲ ತಗೊಂಡೋಗಿ ಅಪ್ಪ ಅಮ್ಮನ ತಗೊಂಡೋಗಿ ಎಲ್ಲ ಬೀದಿಗೂ ಅನಾಥಾಶ್ರಮಕ್ಕೂ ವೃದ್ಧಾಶ್ರಮಕ್ಕೂ ಬಿಡ್ತಾರೆ. ನಿಮ್ಮ ಮಕ್ಕಳ ಮೇಲೆ ಬೆಟ್ಟದಷ್ಟು ಕನಸುಗಳನ್ನ, ಬೆಟ್ಟದಷ್ಟು ಆಸೆಗಳನ್ನ ಇಟ್ಕೊಂಡಿದ್ದೀರಿ. ಆ ಕನಸು ಆಸೆಗಳು ಈಡೇರಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವನ್ನ, ಸಂಸ್ಕಾರವನ್ನ ಕೊಡಬೇಕಾಗ್ತದೆ. ಈ ನೆಲವನ್ನ, ಜಲವನ್ನ, ಭಾಷೆಯನ್ನ ಪ್ರೀತಿಸುವಂತ ಅಭಿಮಾನ ಇಟ್ಕೊಂಡು ಇವತ್ತು ಮಾಡ್ಬೇಕಾಗ್ತದೆ. ಬಂದಾಗ ನಾವು ದೊಡ್ಡ ಸಿದ್ದಪ್ಪನ ಅದನ್ನೇ ಮಾತನಾಡ್ತಾ ಇದ್ವಿ. ಇವತ್ತು ಕಡಿಮೆ ಜಾಗದಲ್ಲಿ, ಕಡಿಮೆ ಇದರಲ್ಲಿ ಬಹುಶಃ ಬಾಲಕೃಷ್ಣ ಅವರು ಬಹಳ ಪ್ರಯತ್ನವನ್ನು ಮಾಡಿ ಇವತ್ತೊಂದು ಈ ಸಣ್ಣ ಸಂಸ್ಥೆಯನ್ನು ಪ್ರಾರಂಭವನ್ನು ಮಾಡಿ ಇಷ್ಟೊಂದು ಜನ ಮಕ್ಕಳಿಗೆ ಇವತ್ತು ವಿದ್ಯಾರ್ಜನೆ ಮಾಡ್ತಕ್ಕಂಥದ್ದು ಬಹುಶಃ ಅವ್ರಲ್ಲೇನೋ ಒಂದು ಪವಾಡ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂದ್ರೆ ಇವತ್ತು ನಮಗನ್ಸುತ್ತೆ, ಒಂದು ಸ್ಕೂಲ್ ಮಾಡೋದು ಏನ್ ದೊಡ್ಡದಲ್ಲ, ಒಂದು ಬಿಲ್ಡಿಂಗ್ ಇದ್ರೆ ಬೆಳಗ್ಗೆ ಸ್ಕೂಲ್ ಮಾಡ್ಬೋದಂತ. ಬಿಲ್ಡಿಂಗ್ ಇದ್ರೆ ಸ್ಕೂಲ್ ಆಗೋದಿಲ್ಲ. ಆ ಬಿಲ್ಡಪ್ ಮಾಡುವಂತ ಮನಸ್ಥಿತಿಗಳು, ಪರಿಸ್ಥಿತಿಗಳು ಬೇಕಾಗ್ತದೆ. ಇವತ್ತು ಬಾಲಕೃಷ್ಣ ಅವರು ಬಹುಶಃ ತುಂಬಾ ಅವರು, ಅವರ ಕುಟುಂಬದವರು, ಅವರ ಟ್ರಸ್ಟಿಗಳೆಲ್ಲ ಸೇರಿ ಒಳ್ಳೆ ಎಫರ್ಟ್ ಹಾಕಿ ಇವತ್ತು ಬಡವನಹಳ್ಳಿ ಭಾಗದಲ್ಲಿ, ಬಹುಶಃ ಮಧುಗಿರಿ, ಕೊರಟಗೆರೆ, ಪಾವಗಡ, ಶಿರಿ ಭಾಗದಲ್ಲಿ ಒಳ್ಳೊಳ್ಳೆ ಶಾಲೆಗಳ ಅವಶ್ಯಕತೆಗಳಿದೆ. ಹೆಚ್ಚೆಚ್ಚು ಶಾಲೆಗಳಾದ್ರೆ ಇವತ್ತು ನಮ್ಮ ಮಕ್ಕಳು ನಗರ ಪ್ರದೇಶಕ್ಕೆ, ದೂರದ ಊರಿಗೆ ಹೋಗ್ಲಿಕ್ಕೆ ತಪ್ಪುತ್ತದೆ, ತೊಂದರೆಗಳನ್ನು ತಪ್ಪಿಸ್ಬೇಕು ಅಂತ ಹೇಳಿದಾಗ ಇವತ್ತು ಶಿಕ್ಷಣದಲ್ಲಿ ವ್ಯವಸ್ಥೆಗಳಾಗಬೇಕು. ಇವತ್ತು ಶಾಲೆಗಳನ್ನ ತೆರೀತೀವಿ ಅಂದ್ರೂ ಕೂಡ ಒಂದಿಷ್ಟು ನಮ್ಮನ್ನ ಆಳುವಂಥವ್ರು, ರಾಜ್ಯ ಸರ್ಕಾರಗಳು ಒಂದಿಷ್ಟು ಸಡಿಲಗೊಳಿಸ್ಬೇಕಾಗ್ತದೆ ಕಾನೂನಾತ್ಮಕವಾಗಿ. ಇವತ್ತು ಕಡ್ಡಿ ಮುರಿದಾಗ ಹಿಂಗೆ ಇರಬೇಕು ಅಂತ ಹೇಳಿದ್ರೆ ಆ ಮಾನದಂಡಗಳು ಇಟ್ಕೊಂಡಾಗ ಯಾಗಾಗೋದಿಲ್ಲ. ಇವತ್ತು ನಾವೆಲ್ಲ 5 ನಿಮಿಷ ಕುಂತ್ರು ತಪ್ಪು, ಕಾನೂನನ್ನ ನಾವು ತೆಗೆದುಕೊಂಡು ಹೋದ್ರೆ ನಾವು ಕುಂತಿರೋದು ತಪ್ಪು, ಅಪರಾಧ ಅನ್ನುವಂಥ ಮನಸ್ಥಿತಿಗೆ ಬರ್ತದೆ. ಯಾವೆಲ್ಲ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಬಡವರಿಗೆ, ಬಿದ್ದಂಥವರಿಗೆ, ನೊಂದವರಿಗೆ, ಅನಾಥರಿಗೆ, ದುರ್ಬಲರಿಗೆ ಶಿಕ್ಷಣವನ್ನ ಕೈಗೆಟುಕುವಂತ ರೀತಿಯಲ್ಲಿ ಕೊಡ್ತಾರೆ. ಅವ್ರಿಗೊಂದಿಷ್ಟು ಪ್ರೋತ್ಸಾಹವನ್ನ, ಸಲಹೆಯನ್ನ, ಸೂಚನೆಯನ್ನ ಕೊಡುವಂಥದ್ದು ನಮ್ಮ ನಾಳುವಂಥ ಸರ್ಕಾರಗಳು, ನಮ್ಮ ನಾಳುವಂಥ ಅಧಿಕಾರಿಗಳು ಆ ಜವಾಬ್ದಾರನ ಅರ್ಥ ಮಾಡಿಕೊಂಡಾಗ ಸಂಸ್ಥೆ ನಡೆಸಲಿಕ್ಕೆ ಸಾಧ್ಯ ಆಗತ್ತೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಈ ಶಾಲೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಇನ್ನು ಯಶಸ್ಸು ಕಾಣಲಿ. ಬರುವಂಥ ದಿನಗಳಲ್ಲಿ ಶಾಲೆ ಸ್ವಂತ ಜಾಗವನ್ನ, ಸ್ವಂತ ಕಟ್ಟಡವನ್ನ ಪ್ರಾರಂಭಿಸುವಂಥ ಶಕ್ತಿನ, ಚೈತನ್ಯವನ್ನ ಭಗವಂತ ಅವರಿಗೆ ಕೊಡಲಿ ಅಂತ ಸಂದರ್ಭದಲ್ಲಿ ಹೇಳಿ, ಇವತ್ತು ಶಾಲೆ ಬಡವನಹಳ್ಳಿಯಲ್ಲಿ ಒಂದು ಸಣ್ಣ ಮಗುವಿನ ರೀತಿಯಲ್ಲಿ ಇವತ್ತು ಪ್ರಾರಂಭವನ್ನು ಮಾಡಿದ್ರೆ ಆ ಮಗುವನ್ನ ಲಾಲನೆ ಪಾಲನೆ ಮಾಡಿ ಪೋಷಣೆ ಮಾಡುವಂಥದ್ದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಇವತ್ತು ಅನ್ನ, ನೀರು, ಶಿಕ್ಷಣಕ್ಕೆ ಯಾವುದೇ ಧರ್ಮ, ಜಾತಿ, ಮತ, ಕುಲ ಅಡ್ಡ ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ, ಪೃಥಿವ್ಯಾಂ ತ್ರೀಣಿ ರತ್ನಾಣಿ ಜಲಂ ಅನ್ನಂ ಸುಭಾಷಿತಂ ಅಂತೇಳಿ. ಭೂಮಿ ಮೇಲೆ ಮೂರೇ ರತ್ನಗಳಿರುವಂಥದ್ದು, ವಜ್ರ ವೈಡೂರ್ಯ ಅಲ್ಲ. ಒಂದು ಅನ್ನ, ಒಂದು ನೀರು, ಒಂದು ಒಳ್ಳೆಯ ಭಾಷೆ. ಸುಭಾಷಿತಂ, ಸು ಅಂದ್ರೆ ಒಳ್ಳೆಯ, ಭಾಷಿತಂ ಅಂದ್ರೆ ಮಾತನಾಡುವಂಥದ್ದು. ಅದಕ್ಕೆ ಸುಭಾಷಿತಕಾರ ಹೇಳ್ತಾರೆ, ಕಳ್ಳರಿಂದ ಕದಿಲಿಕ್ಕಾಗೋದಿಲ್ಲ, ಅಣ್ಣ ತಮ್ಮರಿಂದ ಬೇಗ ಬೇರೆ ಭಾಗ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಎಷ್ಟು ಖರ್ಚು ಮಾಡಿದ್ರು ಜಾಸ್ತಿ ಆಗುವಂಥದ್ದು ಭೂಮಿ ಮೇಲೆ ಒಂದು ಸಂಪತ್ತು ಯಾವ್ದಾದ್ರು ಇದ್ರೆ ಅದು ಜ್ಞಾನ, ಶಿಕ್ಷಣ ಅನ್ನುವಂಥದ್ದು. ಅದಕ್ಕೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವಂಥದ್ದು. ಗುರುವಿಗೆ ಯಾರೊಬ್ಬ ಮನುಷ್ಯ ತಾನು ಓದಿನಲ್ಲಿರ್ಬೋದು, ಕೆಲಸ ಕಾರ್ಯದಲ್ಲಿರ್ಬೋದು, ಶ್ರದ್ಧೆ ಇಟ್ಕೊಂಡಿರ್ತಾನೆ, ಅವನ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಶ್ರದ್ಧಾವಾನ್ ಲಭತೆ ಜ್ಞಾನಂ ಅನ್ನುವಂಥದ್ದು. ಶ್ರದ್ಧೆ ಇದ್ರೆ ನಮಗೆ ಜ್ಞಾನ ಸಂಪಾದನೆ ಆಗ್ತದೆ. ನಾವು ಇರುವಂಥ ದಿವಸದಲ್ಲಿ 4 ದಿವಸ ಬದುಕಲಿ, 4 ವರ್ಷ ಬದುಕಲಿ, ಜನ ಮೆಚ್ಚುವಂತ, ಮನ ಮೆಚ್ಚುವಂತ ಒಳ್ಳೆ ಕೆಲಸಗಳನ್ನು ಮಾಡಿ ಹೋಗ್ಬೇಕಾಗತ್ತೆ ಅಂತ ಸಂದರ್ಭದಲ್ಲಿ ಹೇಳಿ, ಈ ಶಾಲೆಯ ವಿಜಯೋತ್ಸವದಲ್ಲಿ ನಾನು ಕೂಡ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಏನಿವತ್ತು ಭಾಗವಹಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ತಂದೆ ತಾಯಿಗಳು, ಪೋಷಕ ಬಂಧುಗಳಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ. ವಿಶೇಷವಾಗಿ ಆಡಳಿತ ಮಂಡಳಿಯವರಿಗೆ ಹೆಚ್ಚೆಚ್ಚು ಶಕ್ತಿ ತುಂಬುವಂಥ ಕೆಲಸವನ್ನ ನಾವು ನೀವು ಒಟ್ಟಾಗಿ ಮಾಡೋಣ ಅಂತ ಸಂದರ್ಭದಲ್ಲಿ ಹೇಳಿ, ಇನ್ನು ಅನೇಕರು ಮಾತನಾಡೋರಿದ್ದಾರೆ. ಇನ್ನು ಬೇರೆ ಕಾರಣಾಂತರದ ಅನ್ಯ ಕಾರ್ಯಕ್ರಮಕ್ಕೆ ನಾನು ಬಹುಶಃ ಬಾಲಕೃಷ್ಣ ಅವರು ಏನಿವತ್ತು ನಾವು ವ್ಯವಸ್ಥಿತವಾಗಿ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ, ಆ ವ್ಯವಸ್ಥಿತವಾಗಿ ನಾವೆಲ್ಲರೂ ಕೂಡ ನಮ್ಮ ಮನಸ್ಸಲ್ಲಿ ಬರೀ ನಾವು ಶಾಲೆಗೆ ಕಳಿಸಿದ್ದೀವಿ, ಮೇಷ್ಟ್ರು ನೋಡ್ಕೊಳ್ತಾರೆ, ಟೀಚರ್ಸ್ ನೋಡ್ಕೊಳ್ಳೋದಕ್ಕಿಂತನೂ ಮನೆಗೆ ಬಂದಾಗ ಕೂಡ ಅಪ್ಪ ಅಮ್ಮದಿರು ಕೂಡ ಪ್ರಶ್ನೆ ಮಾಡುವಂತ ಹಕ್ಕನ್ನು ಇಟ್ಕೊಳ್ಬೇಕಾಗ್ತದೆ. ನಾನು ತುಂಬಾ ಸರಿ ಹೇಳ್ತೇನೆ, ತಂದೆ ತಾಯಿ ಅನ್ನಿಸ್ಕೊಂಡವರು 5 ಗಂಟೆಗೆ ನಾವು ಮನೆಗೆ ಬರೋದು ಪ್ರಾರಂಭವನ್ನು ಮಾಡಿದ್ರೆ ಮಕ್ಳು 2 ಗಂಟೆಗೆ ಬಂದು ಕುಂತಿರ್ತವೆ. ಅಪ್ಪ ಅಮ್ಮದಿ ರಾತ್ರಿ 1 ಗಂಟೆಗೆ ಬಂದ್ರೆ ಮಕ್ಳು ಬೆಳಗಿನ ಜಾವ ಬರ್ತಾರೆ. ಹಾಗಾಗಬಾರ್ದು ನಮ್ಮ ಭಾಗದಲ್ಲಿ ಅಂತ ಹೇಳಿದ್ರೆ ನಾವು ಸಂಸ್ಕಾರವಂತರಾಗಬೇಕಾಗ್ತದೆ. ಜಗತ್ತಲ್ಲಿ ಒಂದಲ್ಲ ಒಂದಿನ ನಾವೆಲ್ಲ ನಮ್ಮ ಯಾತ್ರೆಯನ್ನ ಮುಗಿಸಿ ಹೋಗ್ತೀವಿ. ಅದು ಹೋಗೋದ್ರೊಳಗಡೆ ಒಂದಿಷ್ಟು ಜ್ಞಾನ ಸಂಪಾದನೆ ಆಗ್ಬೇಕು. ಇವತ್ತೇನಾಗಿದೆ, ಅಂಗೈಯಲ್ಲಿ ನಾವು ಜಗತ್ತನ್ನು ನೋಡುವಂಥ ಮಟ್ಟಕ್ಕೆ ಇವತ್ತು ಬದಲಾವಣೆಗಳನ್ನು ಕಂಡಿದ್ದೀವಿ. ಇವತ್ತು ಶಿಕ್ಷಣ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಇವತ್ತು ನಾವೊಬ್ಬ ಡಾಕ್ಟರ್ನ ನೋಡ್ಬೇಕಂದ್ರೆ ಒಂದು ಮೆಸೇಜ್ ಮಾಡಿ ಮೇಲ್ ಕಳಿಸ್ ಬನ್ನಿ ಅಂತಾರೆ. ನಾವೊಂದು ನಿಮ್ಗೆಲ್ಲ ಅರ್ಥ ಆಗಿದೆ, ಒಂದು ಸಿಲಿಂಡರ್ ತಗೋಬೇಕಂದ್ರು ಆನ್ಲೈನಲ್ಲಿ ಬುಕ್ ಮಾಡಿ ಅಂತಾರೆ. ಇವತ್ತೆಲ್ಲ ಹಿಂದೆಲ್ಲ ಇಂಗ್ಲೆಂಡ್ ಲೆಟ್ರಲ್ಲಿ, ಎಂಟಾಣಿ ಲೆಟ್ರಲ್ಲಿ ಬರೆಯುವಂಥ ವ್ಯವಸ್ಥೆಗಳು ಹೊರಟೋಗಿದೆ. ಇವತ್ತು ಕಂಪ್ಯೂಟರ್ ಮಕ್ಕಳು 2ನೇ ಕ್ಲಾಸ್ ಮಕ್ಕಳಿಗೆ ನಾವು ಉತ್ತರ ಕೊಡದೇ ಇರುವಂಥ ಮಟ್ಟಕ್ಕೆ ಫಾಸ್ಟಾಗಿ ಬೆಳೀತಾ ಇದ್ದಾವೆ ಅಂದಾಗ ಇವತ್ತು ಅವ್ರಿಗೆ ನಾವು ಏನು ತೋರಿಸ್ತೀವೋ ಅಷ್ಟು ಮಟ್ಟಿಗೆ ಬದಲಾವಣೆಗಳನ್ನು ಕಾಣ್ತವೆ. ಈ ಸಂಸ್ಕಾರದ ಜೊತೆಗೆ ಮಕ್ಕಳಿಗೆ ಪುರಾಣಗಳನ್ನು, ಪಾಠ ಪ್ರವಚನಗಳನ್ನು, ಭಗವದ್ಗೀತೆಗಳನ್ನು, ವೇದಗಳನ್ನು, ನಮ್ಮ ಸನಾತನ ಧರ್ಮ ಸಂಸ್ಕೃತಿಗಳನ್ನು ಬಿತ್ತರಿಸುವಂಥ ಪ್ರಯತ್ನ ಆಗಬೇಕಾಗ್ತದೆ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ ಅಂತ ಧರ್ಮದ ಹಾದಿಲಿ ನಡೆಯುವಂಥ ಸದ್ಬುದ್ಧಿಯನ್ನು ಭಗವಂತ ನಮಗೆ ನಿಮಗೆ ಕೊಡಲಿ ಅಂತೇಳಿ ಈ ಶಾಲೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಯಶಸ್ಸನ್ನು ಕಾಣಲಿ. ಇನ್ನು ಕೆಲವೇ ದಿನಗಳಲ್ಲಿ SLC exam ಬರ್ತಾ ಇದೆ. ಈ ಸಾರಿ ಎಲ್ಲ 10 CC camera ಆಗ್ತದೆ. ನನ್ನ ಮಗ 85 95 ಅನ್ನೋದು ಮರ್ತು ಬಿಡಬೇಕೀಗ ಆದಷ್ಟು.
ಆಗ್ತಿದೆ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಅಂದ್ರೆ ಈ ಶಾಲೆ ಒಂದು ಚಿಕ್ಕ ಮಗು ತರ ಬರ್ಲಿಲ್ಲ, ಇನ್ನು ಹುಟ್ಟಿರೋ ಮಗು ತರ ಹುಟ್ಟು ಬಂದಿರೋದಿಲ್ಲಿ. ಯಾಕಂದ್ರೆ ಫಸ್ಟ್ ಇಲ್ಲಿ ಇದ್ದಿದ್ದು ಒಂದೇ ಬಿಲ್ಡಿಂಗ್ ಇದ್ದಿದ್ದು, ಅದ್ರಲ್ಲೂ ಕೂಡ ಥರ್ಡ್ ವರ್ಗೂ ಏನೋ ಮಾಡಿದ್ರಷ್ಟೇ ಫಸ್ಟ್. ಆಮೇಲೆ ಅವರು ಆ ಕೊರೋನಾ ಬಂದ ಟೈಮ್ ಆಗ್ಲಿ, ಒಂದು ಎಷ್ಟು ಎಲ್ಲದನ್ನು ಫೇಸ್ ಮಾಡಿ ಯುದ್ಧನ ಗೆದ್ದುಕೊಂಡು ಬಂದ ವಿಜಯ ಎಷ್ಟು ಇರುತ್ತೋ ಅಷ್ಟು ಈ ಶಾಲೆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ತುಂಬಾ ಹತ್ರದಿಂದ ಇವರು ಪಟ್ಟಂತಹ ಶ್ರಮ ಆಗಿರ್ಲಿ, ಪರಿಶ್ರಮ ಆಗಿರ್ಲಿ, ಈ ಶಾಲೆನ ಉಳಿಸ್ಕೊಳ್ಳೇಬೇಕು ಅಂತ ಅವ್ರು ಪಟ್ಟಂತಹ ಶ್ರಮ ನಾವು ಹತ್ರದಿಂದ ನೋಡೋದ್ರಿಂದ ನಾವು ಈ ಮಾತನ್ನ ಹೇಳ್ತಿದೀವಿ. ಈ ಸ್ಟೇಜ್ ಇಷ್ಟು ಚೆನ್ನಾಗಿ ಕಾಣ್ತಾ ಇರ್ಬೋದು, ಇಷ್ಟು ಜನ ಇರ್ಬೋದು, ಇಷ್ಟು ಮಕ್ಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರ್ಬೋದು, ಆದ್ರೆ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇದೆ ಅಂತ ಹತ್ರ ನೋಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಹಾಗೆ ಈ ಸತಿ 10th batch ಬರ್ತಿದೆ. It's not a simple matter. ಯಾಕಂದ್ರೆ ಒಂದು ಶಾಲೆನ ನಾವು ಸ್ಥಾಪನೆ ಮಾಡಿ ಒಂದು 10th ಹೈಸ್ಕೂಲಿಗೆ ಬಂದ್ಬೇಕು ಅಂದ್ರೆ ಅದು ತುಂಬಾನೇ ಕಷ್ಟ. ಅದು ಈಗಂತೂ ಪರ್ಮಿಷನ್ಗೆ ತುಂಬಾನೇ ಕಷ್ಟ. ನಾವು ಅಲ್ಲಿ ಸೆಕ್ಯೂರ್ ಆಗ್ಬೇಕು ಅಂದ್ರೆ ಬಹಳ ಕಷ್ಟ ಇದೆ. ಈ ಸತಿ ಅಂತ ಒಂದು ಹೋರಾಟಕ್ಕೆ ಬಾಲಕೃಷ್ಣ ಸರ್ ಮುಂದಾಗಿದ್ದಾರೆ. ಈ ಸತಿ ಅವರು ಈ ವಿಜಯ ಸಾಧಿಸ್ಲಿ, ಗೆಲ್ಲಿ ಅಂತ ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಾನು ಈ ಶಾಲೆಯಲ್ಲಿ ವರ್ಕ್ ಮಾಡಿರೋ ಟೀಚರ್ ಆಗಿ ಈ ಬ್ಯಾಚ್ 10th ಬ್ಯಾಚ್ಗೆ ನಾನು ಎಕ್ಸಾಮ್ಸ್ಗೆ ಫಸ್ಟ್ ಆಲ್ the best ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗೆ ಎಲ್ಲ ಪೇರೆಂಟ್ಸ್, ಪೋಷಕರು ಇಲ್ಲಿ ಬಂದಿದ್ದೀರಾ, ಎಲ್ಲರಲ್ಲೂ ಒಂದು ನನ್ನ ಮನವಿ ಏನಂದ್ರೆ, ನಿಮ್ಮ ಮಕ್ಕಳನ್ನ ನೀವು ಒಂದು ಮಾರ್ಕ್ ಕಡಿಮೆ ತಗೊಂಡ್ರು ಪರವಾಗಿಲ್ಲ, ಆ ಮಗು ನೀವು ಫೇಲ್ ಆದ್ರೂ ನಿಮ್ಮ ಮಗನೇ, ಪಾಸ್ ಆದ್ರೂ ನಿಮ್ಮ ಮಗನೇ, ಆ ಮಗು ಏನೇ ಆದ್ರೂ ನಮ್ಮ ಮಗುನೇ ಅಲ್ವಾ, ನಾವು ಬಿಟ್ಕೊಡ್ತೀವಾ? ಬಿಟ್ಕೊಡಲ್ಲ ತಾನೆ. ಹಾಗೆ ಯಾವ ಕೂಡ ಸ್ಟ್ರೆಸ್ ಮಾಡಬೇಡಿ, ಬರ್ಡನ್ ಮಾಡಬೇಡಿ, ಹೊರೆ ಹಾಕ್ಬೇಡಿ. ಆ ಮಕ್ಳ ಜೊತೆ ನೀವು ಯಾವತ್ತು ಖುಷಿಯಿಂದ ಇರ್ತೀರೋ. ಕೆಲವೊಂದು ಪೇರೆಂಟ್ಸ್ ಮಕ್ಳಿಗೆ ಇವಾಗ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ ಅಂತೆ, ಅದು.